ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ತಿಮ್ಮಾಪುರದಲ್ಲಿ ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆ ಮತ್ತು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಯಿತು. ಗದಗ್ನ ತಿಮ್ಮಾಪುರ ಗ್ರಾಮದಲ್ಲಿ ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆಯನ್ನು ರೈತ ಸಂಘದ ನಾಮಫಲಕದ ಮುಂದೆ ಹಮ್ಮಿಕೊಳ್ಳಲಾಗಿತ್ತು. ಜುಲೈ ಇಪ್ಪತ್ತ ಒಂದರಂದು ನರಗುಂದ ನವಲಗುಂದ ವಿವಿಧ ರೈತರ ಜ್ವಲಂತದ ಸಮಸ್ಯೆಗಳನ್ನು ರೂಪಿಸುವ ಸಲುವಾಗಿ ಇಲ್ಲಿವರೆಗೆ ಹೋರಾಟದಲ್ಲಿ ಹುತಾತ್ಮರಾದ ಎಲ್ಲ ಹುತಾತ್ಮರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಗಿದೆ. ಗದಗ ಜಿಲ್ಲೆ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಸಂಗೊಳ್ಳಿ ರಾಯಣ್ಣನ ವೃತ್ತದ ಬಳಿ ಬಯಲು ಜಾಗದಲ್ಲಿ ಹಾಕಿರುವ ರೈತ ಸಂಘದ ನಾಮಫಲಕ್ಕೆ ತೆಂಗಿನ ಗರಿಕಟ್ಟಿ ಹೂವಿನ ಮಾಲೆ ಹಾಕಿ ಪುಷ್ಪ ಅರ್ಪಿಸಿ ಪೂಜೆ ಸಲ್ಲಿಸಿ ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆಯ ಸಭೆ ಸಮಾರಂಭವನ್ನ ತಿಮ್ಮಾಪುರ ಗ್ರಾಮದಲ್ಲಿ ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಕಳಸಾ ಬಂಡೂರಿ ಹೋರಾಟಕ್ಕೆ ಸಂಪೂರ್ಣ ನಮ್ಮ ಬೆಂಬಲವಿದೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಇವರು ಮಾತನಾಡಿ, ನರಗುಂದ ಹಾಗೂ ನವಲಗುಂದ ಚಳುವಳಿಯ ಎರಡು ತಾಲೂಕಿನಲ್ಲಿ ರೈತ ಬಂಡಾಯದ ವೇಳೆಯಲ್ಲಿ ಹಲವಾರು ರೈತರು ಗುಂಡೇಟಿಗೆ ಬಲಿಯಾದರು. ಅವರ ಸ್ಮರಣಾರ್ಥವಾಗಿ ರೈತ ಹುತಾತ್ಮ ದಿನಾಚರಣೆ ಹಮ್ಮಿಕೊಂಡಿದ್ರು. ಸಭೆಯ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ರೈತ ವಿರೋಧಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು, ಸಂಕಷ್ಟದಲ್ಲಿ ಇರುವ ರೈತರನ್ನ ರಕ್ಷಿಸಬೇಕು, ಸರ್ಕಾರ ರೈತರಿಗೆ ಅನ್ಯಾಯ ಧೋರಣೆ ಮಾಡುವುದನ್ನ ಕೈಬಿಟ್ಟು ಹಳ್ಳಿಯ ರೈತರಿಗೆ ವಿವಿಧ ಬೇಡಿಕೆಗೆ ನ್ಯಾಯ ಒದಗಿಸಿಕೊಡಬೇಕು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರು ಆದ ಬಾಳಪ್ಪ ಗಂಗರಾತ್ರಿ, ಶರಣಪ್ಪ ಜೋಗಿನ, ಹುಚ್ಚಿರಪ್ಪ ಜೋಗಿನ, ವೆಂಕಟೇಶ ಸತ್ಯಪ್ಪನವರ್, ರಾಮಣ್ಣ ಖಂಡ್ರಿ, ಫಕೀರಪ್ಪ ಜೋಗಿನ, ಹನುಮಪ್ಪ ಹಚ್ಚಪ್ಪನವರ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘ ಗ್ರಾಮ ಘಟಕ ತಿಮ್ಮಾಪುರ ಹಾಗೂ ತಿಮ್ಮಾಪುರ ಗ್ರಾಮದ ಎಲ್ಲ ರೈತರ ಸಂಯುಕ್ತ ಆಶ್ರಯದಲ್ಲಿ ಇಂದು ನಮ್ಮ ತಿಮ್ಮಾಪುರ ಗ್ರಾಮದಲ್ಲಿ ಕರ್ನಾಟಕ ಬಂಡಾಯವೆತ್ತಂತ ನವಲಗುಂದ ಹಾಗೂ ನರಗುಂದ ತಾಲೂಕಿನ ತಾಲೂಕಿನಲ್ಲಿ ವೀರ ಮರಣವನ್ನು ಅಪ್ಪಿದಂಥ ರೈತರ ಸ್ಮರಣಾರ್ಥಕವಾಗಿ ಇಂದು ನಾವು ತಿಮ್ಮಾಪುರ ಗ್ರಾಮದಲ್ಲಿ ರೈತ ಹುತಾತ್ಮ ದಿನಾಚರಣೆಯನ್ನು ಎಲ್ಲ ನಮ್ಮ ರೈತ ಸಂಘದ ಪದಾಧಿಕಾರಿಗಳು, ಗ್ರಾಮ ಘಟಕದ ಅಧ್ಯಕ್ಷರು ಎಲ್ಲರ ನೇತೃತ್ವದಲ್ಲಿ ಇಂದು ಆ ಹುತಾತ್ಮರನ್ನು ಸ್ಮರಣೆ ಮಾಡುವುದಕ್ಕೋಸ್ಕರ ಒಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ನಾಮಫಲಕದ ಮುಂದೆ ಇಂದು ನಾವು ಒಂದು ಆ, ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಪ್ರಕಾರ ಎಲ್ಲ ನಮ್ಮ ರೈತ ಬಾಂಧವರು ಬಂದು ಆ ವೀರ ಮರಣವನ್ನು ಅಪ್ಪಿದಂತ ರೈತರಿಗೆ ಇಂದು ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುವುದಕ್ಕೋಸ್ಕರ ಈ ಎಲ್ಲ ನಮ್ಮ ರೈತ ಬಾಂಧವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ನರಗುಂದ ಮತ್ತು ನವಲಗುಂದ ಬಂಡಾಯದ ಗೋಲಿಬಾರ್ನಲ್ಲಿ ಸಾವನ್ನಪ್ಪಿದಂತ ನಮ್ಮ ವೀರ ರೈತರಿಗೆ ಇವತ್ತೊಂದು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಒಂದು ಶೋಕ ಆ, ದಿನವನ್ನಾಗಿ ಆಚರಣೆ ಮಾಡುವುದರ ಮೂಲಕ ಇಂದು ಎಲ್ಲ ರಾಜ್ಯಾದ್ಯಂತ ನರಗುಂದ ಮತ್ತು ನವಲಗುಂದದಲ್ಲಿ ಒಂದು ವೀರಗಲ್ಲು, ಅವರ ಸ್ಮರಣಾರ್ಥಕವಾಗಿ ನಿರ್ಮಿಸಿದಂಥ ವೀರಗಲ್ಲಿನಲ್ಲಿ ಒಂದು ಬೃಹತ್ ಇವತ್ತು ಆ, ಸಮಾವೇಶ ಮತ್ತು ಅವರನ್ನು ಸ್ಮರಿಸ ಸ್ಮರಿಸುವಗೋಸ್ಕರ ಅಲ್ಲಲ್ಲಿ ಎಲ್ಲ ಈ ಸ್ಮರಣಾರ್ಥ ಕಾರ್ಯಕ್ರಮಗಳು ನಡೆಯ ನಡೀತಾ ಇದ್ದು, ಅದರ ಪರವಾಗಿ ನಾವು ತಿಮ್ಮಾಪುರ ಗ್ರಾಮದಲ್ಲಿ ಇಂದು ಅವರನ್ನು ಸ್ಮರಿಸುವುದರ ಮೂಲಕ ಆ ರೈತ ಹುತಾತ್ಮರ ಆ ಆತ್ಮಕ್ಕೆ ಚಿರಶಾಂತಿ ದೊರೆಯಲೆಂದು ನಾವು ತಿಮ್ಮಾಪುರದ ರೈತ ಸಂಘದ ಮೂಲಕ ಅವರನ್ನು ಸ್ಮರಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.